ಏನು ಒಂದು ಹಮ್ಮನ ಮಡಿಲು ಆಶ್ರಮದ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡ್ತಾ ಇತ್ತು ನಾನು ಒಂದು ಆಶ್ರಮದ ಒಳಗೆ ನುಗ್ಗಿ ಅಲ್ಲಿರುವಂತ ಜನರ ಕಷ್ಟಗಳನ್ನು ತಿಳ್ಕೊಳ್ಳೋ ಅಂತದ್ದು ಸುಮ ಅವ್ರು ಆಶ್ರಮದಿಂದ ತಪ್ಸ್ಕೊಂಡ್ ಬಂದ್ಮೇಲೆ ಏನೊಂದು ವಿಡಿಯೋ ವೈರಲ್ ಆಗಿತ್ತು ಅದರ ಒಂದು ಕುರಿತಾಗಿ ನಾನು ಆಶ್ರಮದೊಳಗೆ ಹೋಗಿ ಅಲ್ಲಿರುವಂತ ಪ್ರತಿ ಒಬ್ಬರ ಕಷ್ಟನ ತಿಳ್ಕೊಂಡು ಸಮಾಜಕ್ಕೆ ಆಶ್ರಮದಲ್ಲಿ ನಡೆಯುವಂತ ಆಗು ಹೋಗುಗಳನ್ನ ತೋರಿಸುವಂತ ಕೆಲಸ ನಾನು ಮಾಡಿದ್ದೆ ಆಗ ಇಲ್ಲಿ ಕೂಡ ಇವರಿಬ್ರು ಏನಿದ್ದಾರೆ ಇವರು ಅಮ್ಮನ ಮಡಿಲೋ ಆಶ್ರಮದ ಒಂದು ತಾಯಿ ಮತ್ತೆ ಮಗಳು ನಿಮ್ಮಮ್ಮ ಬೊಲ್ಲಪಲ್ಲಿ ರೇವತಿ ಮೇಡಮ್ ಏನಮ್ಮ ನಿನ್ನ ಹೆಸರು

ವಾರಂಡ್ ಓಲ್ ಚೇಸ್ತಾರ ವಾರು ಪೋಸ್ತಾರ ರಾತ್ರಿ ಮಲ್ಲ ಅದೇ ಕಿಚ್ರಿ ಕಿಚ್ರ ಗಂಜಿ ಗಂಜಿ ಅನ್ನೋನ್ ಬೆಡ್ತಾರ ಅದ್ ಚೊಪ್ತೀ ಕದ ಶಶಿಕಲಾ ವಾಳು ಚೊಪ್ ಶಶಿಕಲಾ ಅವ್ರು ಹೇಳ್ತಾರಲ್ವಾ ಇಲ್ಲ ನಾ ಊಟ ಕೊಡ್ತಾ ಇದ್ರಿ ಯಾಕೆ ಸುಳ್ಳು ಹೇಳ್ತೀರಾ ಅಂತ ನಿಮ್ನೆಲ್ಲಾ ಬೆದರ್ಸ್ತಾರೆ ನಾನು ಆಶ್ರಮಕ್ಕೆ ಬಂದೋದ್ಮೇಲೆ ನಿಮ್ಗೆ ಏನಾದ್ರು ತೊಂದ್ರೆ ಕೊಟ್ರ ತೊಂದರೆ ಕೊಡ್ತಾರೆ ಅವನ ಪಾಪ ಇಲ್ಲೇ ಓದ್ತದೆ ಪಾಪ ಇಲ್ಲೇ ಓದ್ತದೆ ಇಲ್ಲಿ ಇಂಗ್ಲಿಷ್ ಮೀಡಿಯಂ ಆಯ್ತು ಅದ ಇದು ಅನಿ ಬರೀ ಸುಳ್ಳೇ ಇರ್ತದೆ ಮಗು ಮಗಳ ಕೇಳ್ತೆ ನಾನು ಎಲ್ಲಿ ಸಿಕ್ಕಂದ್ರ ಮಠ ಕೇಶ ಮಠ ಹೋಗಿ ಬಿಟ್ಟು ಬಿಡ್ರಿ ಅನ್ನ ಅಂತೆ ಬೇಡ ತಾಯಿನ ಬೇಡ ಸೇರ್ಸ್ಕೋರು ಉಟ್ಟು ಮಗಳನ್ನೇ ಸೇರ್ಸ್ಕೊಂತರಲ್ಲಿ ನೀವೇ ಮಾಡ್ತೀವಿ ಅಣ್ಣ ನಾನು ತನ್ನ ಮಗಳು ದೂರ ಮಾಡೋದು ಎಷ್ಟು ಪ್ರಯತ್ನ ಮಾಡಲಿ ಅವಾಗ ಎಲ್ಲಾರ್ ಹೊಡಿತಾರೆ ಬೈತಾರೆ ಆ ಬೇಗ ಹಾಕ್ತಾರೆ హెల్ప్ మాలే ఇ చాయిస్ ఇవరు ఏమీ ఫోన్ ఫోన్లీరు ఏమీ ఇరు మేడం అస్ట్ మేమందరం ఏం ఈ మేడం సో బంది ఆవ సుమ బంద్రీ సుమ బ నేను అంటు కేసీని మీ హెల్ప్ మి అని నాకు ప్రామిస్ ప్రి అక్క నేను మాతీ నేను మాటమేది ఇతి టీ టీ నైన్గోకర ಕೇಳಿದ್ರಿ ಆವಾಗದು ಟಿ ವಿ ನೈನ್ವರ್ ಎಲ್ಲರೂ ಬಂದಿರಿ ಕಾಪಾಡ್ರಿ ದಯವಿಟ್ಟು ಕಾಪಾಡ್ರಿ ಅನ್ನೋ ಹೇಳ್ತೀನಿ ಮೂವರು ಜನ ಬಂದು ಮ ಎಲ್ಲ ಅಲ್ಲರ್ಲೂ ಓಪನ್ ಕೆಲ್ಸ್ಕೊಳ್ತೀರಿ ಆವಾಗ ಎಲ್ಲರೂ ನೀವು ಬಿಟ್ಟು ಬಿಡ್ತೀನಿ ಬಂದಿರಿ ನೀವೆಲ್ಲಾರು ಕರ್ಕೊಂಡು ಬರ್ತೀನಿ ಅಂತ ಕೇಳ್ಕೊರಿ ಆವಾಗ ನಿಂಚಿ ಇವಾಗ ನಿಮಗೆ ಹೊಡೆದ್ರ ಅಲ್ಲಿ ನಾನು ಬಂದು ಹೋದ್ಮೇಲೆ ಏನಾದರೂ ನಿಮಗೆ ಬೈಯೋದು ಹೊಡೆಯೋದು ಮಾಡಿದ್ರ ಹಾಂ ಮೇಡಮ್ అలా నాను నేను వచ్చేసి వీడియో చేసేసి వస్తుంది కదా ఆమె మీ కొట్టేది గద్రేది ఏమన్నా చేసినా లేదు మేడం చేయలేదు ಟಿ ನೈನ್ ಆಲ್ರೆಡಿ ಕಂಪ್ಲೈಂಟ್ ಇರುತ್ತ ಕಂಪ್ಲೈಂಟ್ ಎಲ್ಲಿ ಟಾರ್ ತರು ಯಾರೇ ಸುಳ್ಳು ಹೇಳಿದ್ರೇನು ದೊಡ್ಡೋರ್ ಸುಳ್ಳು ಹೇಳಿದ್ರೇನು ಮಕ್ಳು ಸುಳ್ಳು ಹೇಳೋದಿಲ್ಲ ಅಂತ ಹೇಳ್ತಾರೆ ಅದಕ್ಕೆ ಈ ಮಗು ಹತ್ರನೇ ಕೇಳ್ತೀನಿ ಅಮ್ಮ ನಿಮ್ ಆಶ್ರಮದಲ್ಲಿ ಊಟ ಹಾಕ್ತಾ ಇದ್ರಾ ಇಲ್ಲ ನಿಮ್ ಊಟ ಸಾಕಾಗತೈತಾ ಇಲ್ಲ ಚೆನ್ನಾಗ್ ನೋಡ್ಕೊಳ್ತಾ ಇದ್ರ ಇಲ್ಲ ಭಯ ಇತ್ತ ನಿಂಗೆ ಶಶಿಕಲಾ ಆಂಟಿ ಅಂದ್ರೆ ಭಯನಾ ಯಾಕೆ ಭಯ ಏನಂದ್ರೆ ಹೊಡಿಯೋದು ಬೈಯೋದು ಎಲ್ಲಾ ಮಾಡ್ತಾರ ಅದಿಕ್ಕೆ ತಾಯಿ ಮಗಳೂನ ದೂರ ಮಾಡ್ತಾರೆ ನಮ್ಮ ಮಮ್ಮನ ಬಿಟ್ಟು ನಾನ್ ಇರಂಗಿಲ್ಲ ಅಂತ ಭಯ ಭಯನಾ ಅದಕ್ಕೆ ಆಂಟಿ ಹೇಳಿದಂಗೆ ಕೇಳ್ತಾ ಇತ್ತ ಈಗ ನಾನ್ ಆಶ್ರಮಕ್ ಬಂದೋದ್ಮೇಲೆ ಶಶಿಕಲಾ ಆಂಟಿ ಏನಾದ್ರೂ ನಿಮ್ಮನ್ ಬೈದ್ರಾ ಬೈದ್ರು ಇನ್ನೇನಂದ್ರೆ ನೀವು ಇನ್ನ ಬಂದಿಲ್ಲಲ್ಲ ಲೇಟ್ ಆಗಿ ಬರ್ತಾ ಇದೀರಲ್ಲ ಯಾರಾದ್ರೂ ಮನೆಗ್ ಹೋಗುದ್ರೆ ನಿಮ್ ಕೊಟ್ಟ ಹೋಗ್ತಾರಲ್ಲ ಲೆಟರ್ ಬರ್ದಿವಿ ನಮ್ಮನ್ನ ಬೈದ್ರು ನಮ್ಮನ್ನ ಹೊಡೆದ್ರು ನಾನ್ ನಿನ್ನ ಸ್ಕೂಲ್ ಸೇರಿಸ್ತೀನಿ ಬಾ ಅಂದಿದ್ದಕ್ಕೆ ಶಶಿಕಲಾ ಆಂಟಿ ಏನಂದ್ರು నా ఇలే రో నిను మామా నిను సాయ వరకు ఇలే ఇది ఇలే ఉదుకో నిను ఇను మామా సాయ కంటే నిను నా నిన్న నా యా వేర యార కొట్టి అం ಈಗ ನಿನಗೆ ಅಕ್ಕ ನಾನು ಆಶ್ರಮಕ್ ಬಂದ್ ಹೋದ್ಮೇಲೆ ನಿಮ್ನ ತಾಯಿ ಮಕ್ಕಳನ್ನ ಈಚೆ ತರಿಸಬೇಕು ಅಂತ ಹೇಳಿ ತುಂಬಾ ಶ್ರಮ ಪಟ್ಟು ಸರ್ಕಾರಕ್ಕೂ ಲೆಟ್ರ್ ಕೊಟ್ಟು ಇವತ್ ನಿಮ್ ಇಬ್ಬರ್ನು ಕೂಡ ಈಚೆ ಕರ್ಸಿದ್ದೇನೆ ಖುಷಿನಾ ಹೋಗ್ತೀಯಾ ನಿನ್ಮೇಲೆ ಓದ್ಕೊಳ್ತಿಯಾ ಇವರು ವಯಸ್ಸೇನು ಆಗಿಲ್ಲ ಆದ್ರೇನು ವಯಸ್ಸಿರೋಂಥ ಏಜ್ ಇರುವಂಥ ವಯಸ್ಸಲ್ಲಿ ದುಡ್ಕೊಂಡು ಮಕ್ಕಳನ್ನ ಸಾಕುವಂಥ ವಯಸ್ಸಲ್ಲಿ ಆಶ್ರಮಗಳಲ್ಲಿ ಯಾಕೆ ಇರಬೇಕು ಅನ್ನೋಂಥದ್ದೇ ನನ್ನ ಪ್ರಶ್ನೆ ಯಾವಾಗೂ ಹೇಳ್ತಾ ಇರ್ತೀನಿ ನಾನು ಅನಾಥ್ರು ಎಲ್ಲ ಕುಟುಂಬದವ್ರು ಇದ್ದೂ ಅನಾಥ ಆಗೋದು ಬೇಡ ಯಾರು ಕುಟುಂಬದವ್ರು ಇಲ್ಲ ಅಂದ್ರೆ ಯಾರು ಇಲ್ಲ ಅಂದ್ರೆ ಒಂದು ಅನಾಥ ಆಶ್ರಮಕ್ಕೆ ಸೇರೋದ್ರಲ್ಲೂ ನ್ಯಾಯ ಇರುತ್ತೆ ಬಟ್ ದುಡಿಯೋ ವಯಸ್ಸಿದ್ದು ಚಿಕ್ಕ ಮಕ್ಳಿದ್ದು ಅವ್ರ ಅನಾಥ ಆಶ್ರಮದಲ್ಲಿ ಯಾಕೆ ಇರಬೇಕು ಅನ್ನೋ ನನ್ನ ಪ್ರಶ್ನೆ ಹಾಗೆ ಶಶಿಕಲಾ ಅವ್ರಿಗೆ ಹೇಳ್ತೀನಿ ಅಮ್ಮನ ಮಾಡಿಲ್ಲ ಆಶ್ರಮದ ಶಶಿಕಲಾ ಅವರೇ ನೀವು ಯಾರನ್ನೇ ಬೆದರ್ ಯಾರ್ನೇ ಎದುರಿಸಿ ಎಷ್ಟೇ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ನೀವ್ ಏನೇ ಕತರ್ನ ಕೆಲಸ ಮಾಡಿದ್ರೇನು ಅಲ್ಲಿರುವಂತ ಕುಟುಂಬಸ್ತ್ರ ಇರುವಂತ ಯಾರ ಅನಾಥರಾಗಿ ನಿಮ್ಮ ಆಶ್ರಮದಲ್ಲಿ ಬದುಕ್ತಾ ಇದಾರೆ ಅವ್ರನ್ನ ಹೊರಗಡೆ ತರುವಂತ ಕೆಲಸ ನಾವ್ ಮಾಡೇ ಮಾಡ್ತೀರಿ ಅವ್ರ ಕುಟುಂಬದ ಜೊತೆ ಸೇರಿಸುವಂತ ಕೆಲಸ ನಾವು ಮಾಡೇ ಮಾಡ್ತೀರಿ ಇದು ನಿಜ ಇದೇ ಆಗೋದು ಎಷ್ಟೇ ಪ್ರಯತ್ನ ಮಾಡಿದ್ರೇನು ಅಲ್ಲಿರುವಂತ ರಕ್ಷ ಅಲ್ಲಿರುವಂತ ವೃದ್ಧರ್ನ ಎಲ್ಲ ಮಹಿಳೆಯರನ್ನ ರಕ್ಷಿಸುವಂತ ಕೆಲಸ ನಾವು ಮಾಡೇ ಮಾಡ್ತೀವಿ ಎಲ್ಲರೂ ಕಲ್ಸ್ಕೊಟ್ಟಂತೆ ದುಡ್ಡು ಕೇಳ್ತಾರ ಎರಡು ಸಾವಿರ ಮೂರು ಸಾವಿರ ಐವತ್ತು ಸಾವಿರ ಕೇಳ್ತಾರೆ ಅದು ಕೊಟ್ಟು ತೀಗ ಅವಲ್ಲ ಕಲ್ಸ್ಕೊಡ್ತಾರೆ ಅವಾಗ ಕಲ್ಸ್ಕೊಡ್ರಿ ಅವಳ್ದಾಗ ಏಮ್ತು ಮೊಬೈಲ್ ಆಯಿತು ದುಡ್ಡು ಆಯಿತು ಗೋಲ್ಡ್ ಐತು ಸಿಲ್ವರ್ ಐತೆ ಏಮ್ ಕಿತ್ತಾಕೊತಾರೆ ಯಾರ ಯಾರು ಮಾತಾಡ್ಕೊಂತ ಅನುಮಾನ ಪಡ್ತಾರೆ ಬೇಗ ಹಾಕ್ತಾರೆ ಬಯಟಿಗೆ ಏನು ಯಾಕೆ ನೀವು ನಮ್ಗೆ ಹೆಲ್ಪ್ ಮಾಡ್ತಾವ್ ಯಾಕೆ ಮಾತಾಡ್ತಾವ ಏಮ್ ನಾಟಕ ಆಡಿದ್ ನಾವು ಏಮ್ ಇಚ್ಛೇತನಿ ಅಲ್ಲಾನು ಬೈತಾರ್ ಓಡಿತಾರೀಸ ಒಂದು ಎರಡು ದಿವ್ಸಲಾಗ ಮಾಡ್ರಿ ಮೇಡಮ್ ಐಸೋ ಒಂದು ಎರಡು ದಿವ್ಸಲಾಗ ಮಾಡ್ರಿ ಯಾಕಂತೆ ಅಲ್ಲಿ ಊಟ ಮಾಡಿದ್ನಿ ಇಲ್ಲ ಎರಡು ಸೋ ಡೋನರ್ಸ್ ಬಂದು ನಾವು ಯಾರದ ಬರ್ತರೇ ಆಗೈತೆ ಊಟವಾಳು ಸ್ವಂದಗ ಕೊಡಿತೇ ಬಿಟ್ಟೈತೆ ಇಷ್ಟೇ ಕೊಡ್ರಿ ಇಷ್ಟೇ ಕೊಡ್ರಿ ಬಿಸ್ ಹಾಕಿ ಬಿಸ್ ಅಂತ ಬೈತಾರ್ರಿ ಹೋಗ್ರಿ ಕೈ ತಗೊಳ್ಕೋರಿ ಬತ್ತ ತಲ್ಕೋರಿ ಹೋಗ್ರಿ ಹೋಗ್ರಿ ಅಂತ ಹೇಳ್ತಾರೆ ఆ మేడం ఎవరికి ఇటు ఇష్ట కర్మ ఇల్ల దయవి ఎల్లారని కాపాడరి ఎల్లారూ అనాదులు ఆ పాపం వయసు ఊడిగా ఎక్కుతున్న వాళ్ళు ఎల్లార్లు బాధ మాడుతున్నారు వాళ్ళు ఎల్లారనే దయవిట్టు ఈ వంధు ఏడు దిశలో ఎరెారికి మనీకి ఓగాలో ఓగనే బిడాలి ఎలాగంటే ఎల్లర్లు ఎవరికి ఎవరికి ఇల్లే అందరు ఎవరికి ఏమైనా వాళ్ళ మనీ వాళ్ళు ఇల్లే అందరు దొడ్డు ఆశ్రమో అవుతుంది అల్లికి దయచేసి బిట్టుబిడ్రి మేడం అల్లైతే మాత్రం బేడ సో సారీ మేడం అలా అయితే మేమైతే సాయితం యాకంటే కాళ్ళు మాకంతా సాయితనే కాళ్ళు నొప్పులు పెడుతున్నాయి బాగా అన్ని చేస్తున్నాయి మేడం మాకు అంటూ ఇష్ట వయసులో ఉన్నావా ఇష్ట అయిపోయామా నిజంగా వెళ్ళ మాతాడోదిల్వాదు మేడం ఒడితారా ఒడితారు అట్టే వాళ్ళే సుళ్ళు ఏడతారు మళ్ళీ నాకు మా అందరికి కేళ్తారు ముట్టి సుళ్ళు ఏడతావా ముట్టి సుళ్ళు ఏడతావా మా పాపని బయటకు పిలిచి ఊరే ಏನಾಯ್ತಮ್ಮ ಏನ್ ಹೇಳ್ತೀಯಾ ನೀನು ಆಶ್ರಮದ ಬಗ್ಗೆ ಶಶಿಕಲಾ ಆಂಟಿ ಬಗ್ಗೆ ಏನ್ ಹೇಳ್ತಿಯಾ ಏನ್ ತೊಂದರೆ ಕೊಟ್ರು ಏನೇನ್ ಮಾಡಿದ್ರು ಅವ್ರು ಹೇಳ್ಕೊಮ್ಮ ಏನಂದರೆ ಅಜ್ಜರಿಗೆ ದೊಡ್ಡವ್ರಿಗೆ ಒಡೆಯೋದು ಬೈಯೋದು ಎಲ್ಲ ಮಾಡ್ತಾರೆ ದಿನ ಊಟ ಕೊಡೋಂಗಿಲ್ಲ ಬೆಳಗ್ಗೆ ಇಷ್ಟಿಷ್ಟು ಮುದ್ದೆ ಕೊಡ್ತಾರೆ ಆ ಇಷ್ಟಿಷ್ಟು ಮುದ್ದೆ ತಿಂದರೆ ರಾತ್ರಿವರೆಗೂ ಊಟ ಊಟನೇ ಇರೋಂಗಿಲ್ಲ ತಿಂಡಿ ಇರೋಂಗಿಲ್ಲ ಏನೂ ಇರೋಂಗಿಲ್ಲ ಆವಾಗ ನಿಂತ ಉಪವಾಸ ಇರಬೇಕು ಮತ್ತು ಅಲ್ಲಿ ಎಷ್ಟು ಜನ ಸತ್ತೋಗ್ಯಾರೆ ಎಷ್ಟೋ ಜನ ಸತ್ತೋಗ್ಯಾರೆ ಅಲ್ಲಿ ಅವಳಕ್ಕೆ ಅಜ್ಜಿ ಸತ್ತೋಗ್ಯಾರೆ ಎಲ್ಲ ಸತ್ತೋಗ್ತಾರೆ తాయి మౌలి తప్పు మాడావు హాల్చావు నా దగ్గర వంద సవర దుడ్డు కేన్నారు సో మేము ఎల్లర్ల మాకు వట్ట వస్తుంది మధ్యాహ్నం పుట్ట ఊట ఇవండి మేము ఏం కల్సాడుతున్నాం మధ్యాహ్నం పుట్ట ఊట కేరు మేము ఇష్టం మేము ಅಮ್ಮನ ಅಮ್ಮನ ಮಡಿಲ ಸಂಸ್ಥಾಪಕಿಯಾದಂತ ಶಶಿಕಲಾ ಅವರೇ ನಿಮಗೊಂದು ಪ್ರಶ್ನೆ ಮಾಡ್ತೀನಿ ಆಶ್ರಯ ಕೊಡಿ ನಿಮ್ಮ ಅನಾಥ ಆಶ್ರಮದಲ್ಲಿ ಆಶ್ರಯ ಕೊಡಿ ಅಂತ ಯಾರು ಸಹ ನಿಮ್ಮನ್ನ ಕೇಳ್ಕೊಂಡ್ ಬಂದಿಲ್ಲ ನೀವೇ ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ ಹೋಗಿ ಅವ್ರನ್ನ ಕರ್ಕೊಂಡ್ ಅಂತ ಕೆಲ್ಸ ಮಾಡ್ತೀರಾ ಯಾವುದೇ ಪೊಲೀಸ್ ಸ್ಟೇಷನ್ ಇಂದ ಲೆಟರ್ ತಗೊಂಡ್ ಬರಲ್ಲ ಡೈರೆಕ್ಟ್ ಆಗಿ ನೀವೇ ಕರ್ಕೊಂಡ್ ಬರ್ತೀರಾ ಆದ್ರೆ ಅವ್ರನ್ನ ಕಳಿಸ್ಕೊಡುವಾಗ ನೂರ ಒಂದು ಟರ್ಮ್ಸ್ ಅಂಡ್ ಕಂಡೀಷನ್ ಹಾಕಿರ್ತೀರಾ ಇವ್ರು ಕೆಟ್ಟವ್ರು ಒಳ್ಳೆಯವರು ಪ್ರಪಂಚದಲ್ಲಿ ಅನೇಕ ಜನ ಕೆಟ್ಟವರು ಇದ್ದಾರೆ ಒಳ್ಳೆಯವರು ಇದ್ದಾರೆ ಎಲ್ಲರೂ ಒಂದಲ್ಲ ಒಂದ್ ರೀತಿ ತಪ್ಪಾಗಿರುತ್ತೆ ಅವ್ರ ಜೀವನದಲ್ಲಿ ಅದು ಆಕಸ್ಮಿಕನ ಅನಿವಾರ್ಯನ ಆಗಂತ ಅವ್ರ ಕ್ಯಾರೆಕ್ಟರ್ ಬಗ್ಗೆ ನೀನು ಕೆಟ್ಟವಳು ಅಂತ ಹೇಳಿ ಕೆಟ್ಟವ್ರನ್ನ ನೀವ್ ಕರ್ಕೊಂಡೋಗಿ ಇಟ್ಕೊಳ್ಳುವಂತವ್ರು ನೀವು ಎಂತವ್ರು ನಿಮಗ್ ಅವಶ್ಯಕತೆ ಇದೆ ನಿಮ್ಮ ಆಶ್ರಮದಲ್ಲಿ ನೀವ್ ಇಟ್ಕೊಳ್ತೀರಾ ನಿಮಗೆ ಬೇಕಾಗಿ ನೀವು ಕರ್ಕೊಂಡು ಹೋಗಿದೀರ ಹೊರತು ಯಾರೂ ಜನ ಅಲ್ಲಿರೋರು ಅವ್ರಾಗ ಅವ್ರೆ ಆಶ್ರಮಕ್ಕೆ ಬಂದಿಲ್ಲ ಆಯ್ತಾ ಆದ್ರೆ ಬಂದಿರೋ ಪಾಪ ಏನ್ ಮಾಡೋದು ಅಂತ ಒಂದು ನರಕದ ಯಾತನೆ ಅನುಭವಿಸ್ತಾ ಇದ್ದಾರಲ್ಲ ಪ್ರತಿ ಒಬ್ಬರನ್ನು ಅಲ್ಲಿಂದ ಈಚೆ ತರುವಂತ ಕೆಲಸ ನಾವು ಮಾಡೇ ಮಾಡ್ತೀರಿ ಇದೇ ಸತ್ಯ ಇವತ್ತೇನು ಮೂರ್ ನಾಲ್ಕ್ ಜನ ಹೊರಗಡೆ ಬರ್ತಾ ಇದಾರೆ ಇನ್ನು ಅಲ್ಲಿರುವಂತ ಜನ ತಡ ಕೆಲ್ಸ ಮಾಡೇ ಮಾಡ್ತೀರಿ ಪ್ರತಿ ಒಂದು ಆಶ್ರಮಗಳಲ್ಲಿ ಯಾರೆಲ್ಲ ಈ ರೀತಿ ಮಾಡ್ತಾ ಇದಾರೆ ಮಾನಸಿಕವಾಗಿ ಕಿರುಕುಳ ಕೊಡುವಂತರ ಇಟ್ಕೊಂಡು ಕುಟುಂಬಸ್ಥರು ಇರುವಂತ ಜನರನ್ನ ಇಟ್ಕೊಂಡು ಅವ್ರಿಗೆ ಹಣ ಮಾಡೋದಕ್ಕೋಸ್ಕರ ಆಶ್ರಮದ ಉದ್ದಾರಕ್ಕೋಸ್ಕರ ಯಾರ ಈ ತರ ಮೋಸ ಮಾಡ್ತಾ ಇದರ ವಂಚನೆ ಮಾಡ್ತಾ ಇದೀರಾ ಅವ್ರ ಮೇಲೆ ಸೂಕ್ತವಾದ ಕಾನೂನು ಕ್ರಮ ತಗೊಳ್ಳುವಂತ ಕೆಲಸ ನಾನು ಮಾಡೇ ಮಾಡ್ತೀನಿ ಒಳ್ಳೇದಾಗ್ಲಿ ಐವತ್ತು ಜನ ಐವತ್ತು ಜನ మే ఏదో వాళ్ళు ఏదో మనకి నేల్ మాట్తారని అట్టే కాస్తే కత్కన్ ఆవ్ మారిల్లే ఇవగా సో సుమ నువో నాకు గొప్పలేనమ్మ నువ్వు చాలా ఇష్ట మీకు మీకెల్గూ నేను ಸುಮ ಸುಮಾ ಕೆಟ್ಟವಳು ಕೆಟ್ಟವಳು ಅಂತಾರೆ ಪಾಪ ಸುಮಾ ಅಲ್ಲಿಂದ ತಪ್ಪಸ್ಕೊಂಡ್ ಬರೋದಕ್ಕೆ ಎಷ್ಟು ಕಷ್ಟ ಅಂತ ಅವ್ರಿಗೆ ಮಾತ್ರ ಗೊತ್ತು ಸುಮಾನ್ ಹೋಗಿ ಮಾರ್ಕೆಟ್ ಹತ್ರ ಬೆದರ್ಸಿ ಎದುರಿಸಿ ಶಶಿಕಲಾ ಅವ್ರ ವಾಯ್ಸ್ ರಾಜ್ಯಕ್ಕೆಲ್ಲ ಇಡೀ ದೇಶಕ್ಕೆ ತೋರಿಸೋಣ ಯಾವ ತರ ಬೆದರ್ಸ್ತಾರೆ ಎದುರಿಸ್ತಾರೆ ಅಂತ ಹೇಳಿ ಅವ್ರ ವಾಯ್ಸಿಗೆಲ್ಲರೂ ತೆಪ್ಪಗಾಗ್ತಾರೆ ಸುಮಾನ್ ಕೂಡ ಅದೇ ತರ ಬೆದರ್ಸಿರೋದು ಇವತ್ತು ಪ್ರತಿಯೊಬ್ರು ಹೊರಗಡೆ ಬರ್ತಾ ಇದಾರೆ ಅಮ್ಮನ ಮಡಿಲು ಆಶ್ರಮದಿಂದ ಅಂದ್ರೆ ಅದಕ್ಕೆ ಕಾರಣ ಸುಮಾ ಅವ್ರೆ ಸುಮಾ ಅವರು ಹೇಳಿದಂತ ಒಂದೊಂದು ಹೇಳಿಕೆಯಿಂದನೇ ಇವತ್ತು ಅಲ್ಲಿರೋ ನರಕ ಅನುಭವಿಸ್ತಾರ ಅವ್ರ ಪ್ರತಿ ಒಬ್ರು ಹೊರಗಡೆ ಬರುವಂತ ಕೆಲಸ ಆಗ್ತಾ ಇದೆ ಇದು ಇನ್ನೂ ಮುಂದುವರಿಯುತ್ತೆ ರವಿ ಸರ್ ಹೇಳಿದ್ದು ಆ ಟಿ ವಿ ನೈನ್ ಅವ್ರ ಚಾನಲ್ ಅವರು ಪೊಲೀಸ್ ಸ್ಟೇಷನ್ ಅಲ್ಲಿ ಇದ್ದಾರೆ ನಿಮ್ಮನ್ನು ಯಾರು ಕರ್ಕೊಂಡು ಹೋಗ್ತಾರೆ ಅವ್ರು ಸುಳ್ಳು ಸುಳ್ಳು ಹೇಳಿ ನಿಮಗೆ ಹೇಳಿದ್ದಾರೆ ಸುಳ್ಳು ಹೇಳಿ ನಿಮ್ಗೆ ಹೇಳ್ತಾ ಇದ್ದಾರೆ ಅಂತ ಅಂತವ್ರೆ ನೋಡಿ ಅಮ್ಮನ ಮಡಿಲು ಆಶ್ರಮದ ಶಶಿಕಲ್ ಅವ್ರ ಮಗ ರವಿ ಅವರು ಹೇಳಿದಾರಂತೆ ನಮ್ಮನ್ನ ಪೊಲೀಸ್ ಸ್ಟೇಷನ್ ಅಲ್ಲಿ ಇಟ್ಟಿದಾರಂತೆ ನಾವು ಪೊಲೀಸ್ ಸ್ಟೇಷನ್ ಅಲ್ಲಿ ಇದ್ದೀರಿ ಅವರು ಟಿವಿ ವಿ ಅಂತ ಹೇಳಿ ಸುಳ್ಳು ಹೇಳಿ ಬಂದಿದ್ದಾರೆ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗೋದಕ್ಕೆ ಯಾರು ಬರ್ತಾರೆ ಅಂತ ರವಿ ಅವ್ರು ಹೇಳಿದ್ದಾರೆ ಕುಡ್ದು ಬಂದಾರೆ ರವಿಯವ್ರು ಹೇಳದ್ರಂತೆ ಎಣ್ಣೆ ಕುಡ್ದು ಬಂದಿದ್ದಾರೆ ಅಂತ ಹೇಳಿ ಅವರೇ ನೀವೇನ ಎಣ್ಣೆ ಬೋಟ್ಲು ತಂದು ಕೊಟ್ಟಿದ್ದು ಇದಕ್ಕೆಲ್ಲ ಕಾನೂನು ರೀತಿಯಾಗಿ ನಿಮ್ಮ ಮೇಲೆ ಕ್ರಮ ತಗೊಳ್ತೀರಿ ಮಕ್ಕಳು ಸುಳ್ಳು ಹೇಳಲ್ಲ ಅಂತ ಹೇಳ್ತಾರೆ ನಾವು ಮಾಡ್ತಾ ಇರುವಂತ ಕೆಲ್ಸಕ್ಕೆ ಸಮಾಜ ಹಾಗೆ ಜನರು ಅದಕ್ಕೆ ತೀರ್ಮಾನಿಸ್ತಾರೆ ನಿಮ್ಮಂತವರಲ್ಲ ನೀವೆಲ್ಲ ಹಣಕ್ಕೋಸ್ಕರ ನೀವು ಉದ್ದಾರಕ್ಕೋಸ್ಕರ ನಿಮ್ಮ ರಿಯಲ್ ಲೈಫ್ ರಿಯಲ್ ಲೈಫ್ ಜೀವನ ಏನಿತ್ತು ಅದನ್ನು ರಿಯಲ್ ಲೈಫಲ್ಲಿ ತೋರ್ಸಕ್ಕೆ ಬಂದಿದ್ದೀರಾ ನಿಮ್ಮ ಸತ್ಯ ಸತ್ಯತೆಗಳು ನೀವು ಮಾಡ್ತಾ ಇರುವಂಥ ಅಕ್ರಮ ಅನ್ಯಾಯ ಮೋಸ ವಂಚನೆ ಜನರನ್ನು ಇಟ್ಕೊಂಡು ಇದನ್ನ ರಾಜ್ಯದ ಜನಕತೆಗೆ ತೋರಿಸುವಂಥ ಕೆಲಸ ನಾನು ಮಾಡೇ ಮಾಡ್ತೀನಿ అస్ట్ అయితే గేట్ ఆగిపోయిన మెడిసిన్ కొట్టి ఎల్లారి కొద్దిగా ప్రాణం వస్తే ఆ గేట్ ఆగిపోయిన మెడిసిన్ కొట్టి వాళ్ళ కాలేదు ఏడు మూడు దిశలో ఊట వెళ్ళక ఆ కాలేజ్ సాయిస్తేలాగ సాయిస్తారు కాబట్టి నేను మీకు దయబెట్టు ఏడు మూడు దిశలో మీరు ఎల్లారిని అక్కడి నుంచి విడిపిస్తే సాకు నేను ఇష్టం ఈ ఎల్లారిని తిండి సుమా నువ్వు వెళ్ళి ఎక్కడైనా గుర్తిల్లా అమ్మా నువ్వు చాలా నాకు ఇచ్చిన మాట మాటకోసరా బాగా నిలకొంటున్నావు చాలా థ్యాంక్స్ సుమా

ಗ್ಲೂಕೋಸ್ ಪೌಡರ್ ಎಕ್ಸ್ಪೈರಿ ಆಗಿರುವಂತ ಡೇಟ್ ಕೊಟ್ಟು ಒಬ್ರು ತೀರೋಗಿದ್ದಾರೆ ಅಂತ ಮಗು ಹೇಳ್ತಾ ಇದೆ ಅದನ್ನ ಏನಂತ ನಾವ್ ತನಿಖೆ ಮಾಡಸೆ ಮಾಡಿಸ್ತಿರಿ ಇವತ್ತು ನಮ್ಮ ಜೊತೆ ಇವರು ಇವ್ರನ್ನ ಒಂದು ಗವರ್ಮೆಂಟ್ ಇಲಾಖೆಯಿಂದ ಒಂದು ರೆಸ್ಕ್ಯೂ ಮಾಡುವಂತ ಕೆಲಸ ಮಾಡಿದಾರೆ ಅವ್ರಿಗೆ ಸೇರ್ಸೋಂತ ಕೆಲಸ ಮಾಡ್ತಾ ಇದ್ರಿ ಅವ್ರಿಗೊಂದು ಒಳ್ಳೆ ಉದ್ಯೋಗ ಈ ಮಗು ಒಳ್ಳೆ ವಿದ್ಯಾಭ್ಯಾಸ ಕೊಡಿಸುವಂತ ಕೆಲಸ ಮಾಡ್ತಾ ಇದ್ರಿ ಒಳ್ಳೇದಾಗ್ಲಿ ಅಲ್ಲಿರುವಂತ ಅನೇಕ ಜನರು ಹೊರಗಡೆ ಬರುವಂತ ಕೆಲಸ ನಾವ್ ಮಾಡೇ ಮಾಡ್ತೀರಿ ಥ್ಯಾಂಕ್ಸ್ ಎಲ್ಲ ಕಾಪಾಡ್ತೇನೆ ನೋಡಿ ಇವತ್ತಿ ಇವರಿಬ್ರು ಖುಷಿಯಾಗಿ ಸಂತೋಷವಾಗಿ ಹೋಗ್ತಾ ಇದಾರೆ ಇನ್ಮೇಲೆ ಹೊಸ ಜೀವನ ಒಂದು ಪುನರ್ಜನ್ಮ ಆಗಿ ಬದುಕಲಿ ಚೆನ್ನಾಗಿರಲಿ ಒಳ್ಳೆ ವಿದ್ಯಾಭ್ಯಾಸ ಹುಡುಗಿ ಕೊಡ್ಸೋ ಅಂತ ಕೆಲಸ ನಾವು ಮಾಡ್ತೀವಿ